14-15 ಸಾವಿರ ಕೋಟಿ ಟ್ಯಾಕ್ಸ್ ಕಟ್ತೀವಿ ವರ್ಷಕ್ಕೆ. ಈ ರೋಡ್ಗಳು ಪ್ಯಾಚ್ ಹಾಕೋಕ್ಕಾಗಲ್ವ ಸರ್?
ಹುಟ್ಟು ಕಚಾಡ ರೋಡು ಅಂದರೆ ಪೀಣ್ಯ, ಬೇರೆ ಯಾವುದು ತಿಳ್ಕೊಳಕ್ ಹೋಗ್ಬೇಡಿ.
ಪ್ಯಾಚ್ ಹಾಕೋಕ್ಕಾಗಲ್ಲ ಅಂದಮೇಲೆ ಇನ್ನೇನಕ್ಕೆ ಸರ್ ಸರ್ಕಾರ ನಡೆಸ್ಬೇಕು ಅವರು? ಏನು Greater Bengaluru ಮಾಡ್ತಾರೆ ಅಂತ ಏನು ಬದನೆಕಾಯಿ ಇರೋ ಗುಂಡಿಗಳು ಮುಚ್ಚಕ್ಕೆ ಯೋಗ್ಯತೆ ಇಲ್ಲ.
ದುಡ್ಡು ಮಾತ್ರ ಕಲೆಕ್ಷನ್ ಮಾಡ್ತಾರೆ, ಜೋಬಲ್ಲಿ ಇಟ್ಕೊಂತಾರೆ, ಇಲ್ಲ ಏನೋ ಒಂದು ಮಾಡ್ತಾರೆ. ಇಲ್ಲಿ ನನ್ನ ಮಗ ಬಿದ್ದು ಸಾಯ್ಲಿ ಬಿಡು.
ಯಾರಪ್ಪನ ದುಡ್ಡು ಅದು? ನಮ್ಮಪ್ಪನ ದುಡ್ಡೇ. 750 ಕೋಟಿ ಫ್ಲವರ್ ಖರ್ಚು ಮಾಡಿದ್ರು. ಆ ದುಡ್ಡೆಲ್ಲ ಮನೆ ತಿರ್ಗಾ ಹೊಸ್ದಾಗಿ ಮಾಡ್ತಾ ಇದ್ದಾರೆ. ಕಾರವರೆಲ್ಲ ಏಪರೆಲ್ಲ ಆರಾಮಾಗಿ ಓಡಾಡ್ತಾರೆ, ನಾವು ಗೂಡ್ಸ್ ಗಾಡಿಯಲ್ಲಿ ರೋಡ್ ಸಾಯ್ಬೇಕು.
ನಾವು ಗೂಡ್ಸ್ ಗಾಡಿಯಲ್ಲಿ ರೋಡ್
ಅವ್ರ ಮನೆ ಯಾರು ಏನು ಸಾಯಲ್ವಲ್ಲ, ಬೇರೆ ಕಸ್ಟಮರ್ ತಾನೇ ಸಾಯೋರು.
ಸಾವಿರಾರು ಕೋಟಿ ಟ್ಯಾಕ್ಸ್ ಬರ್ತಾರೆ, ಮುಂದೆಗಡೆಯಿಂದ ರೋಡ್ ಹಾಕ್ಸ್ತೀರಾ, ಹಿಂದೆಗಡೆಯಿಂದ ಹಾಕೊಂಡು ಹೋಗ್ತೀರಾ.
ಏಷ್ಯಾದಲ್ಲೇ ಅತಿ ದೊಡ್ಡ ಇಂಡಸ್ಟ್ರಿಯಲ್ ಏರಿಯಾ ಆಗಿರ್ತಕ್ಕಂಥದ್ದು ಅದು Peenya industrial area. ಇಲ್ಲಿ ಯಾವ ರೀತಿಯಾಗಿ ಒಂದು ರಸ್ತೆಗಳಿದೆ ಅಂತಂದ್ರೆ, ಇದು ಇಂಡಸ್ಟ್ರಿಯಲ್ ಏರಿಯಾನ ಅಥವಾ ಗುಂಡಿ ಏರಿಯಾನ ಅಂತಾನೆ ಕನ್ಫ್ಯೂಸ್ ಆಗ್ತದೆ. ಆ ರೀತಿ ಇರ್ತದೆ. ನಾನು ಇಲ್ಲಿ ನೋಡ್ತಿರ್ಬೋದು, ನಾನು ನಿಂತ್ಕೊಂಡಿರ್ತಕ್ಕಂಥ ಜಾಗ ಇದು Peenya industrial ಏರಿಯಾದಲ್ಲಿ ಇರ್ತಕ್ಕಂಥ ಜಾಗ ಇದು. ಯಾವ ಮಟ್ಟಿಗೆ ಈ ಒಂದು ಗುಂಡಿ ಬಿದ್ದಿದೆ ಅಂತ ಸುಮಾರು 1.5 ಇಲ್ಲ 2 ಅಡಿ ಗುಂಡಿ ಇರ್ತಕ್ಕಂಥದ್ದು ಇದು. ಅಂದ್ರೆ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಸಾಕಷ್ಟು ವಾಹನಗಳು ಬರ್ತವೆ, ಹೋಗ್ತಾ ಇರ್ತವೆ. ಸರ್ಕಾರಕ್ಕೂ ಕೂಡ ಇಲ್ಲಿಂದನೇ ಹೆಚ್ಚಾಗಿ ಟ್ಯಾಕ್ಸ್ ಕೂಡ ಹೋಗುತ್ತೆ. ಆದ್ರೆ ಇಲ್ಲಿನ ರಸ್ತೆಗಳು ಈ ರೀತಿಯಾಗಿ ದುಸ್ಥಿತಿ ಅಂದ್ರೆ ಅವ್ಯವಸ್ಥೆಗೆ ಗುರಿಯಾಗಿರ್ತಕ್ಕಂಥದ್ದು. ಅಂದ್ರೆ ಈ ಒಂದು ರಸ್ತೆ ಹೇಳ್ಬೇಕು ಅಂತಂದ್ರೆ RR ನಗರದ MLA ಆಗಿರ್ತಕ್ಕಂಥ ಮುನಿರತ್ನ ಅವರಿಗೆ ಬರ್ತದೆ Peenya ಏರಿಯಾ. ಇದು ಎಲ್ಲೋದ್ರೂ ಕೂಡ RR ನಗರ ಕೇವಲ ಗುಂಡಿಮಯ ಆಗಿರ್ತಕ್ಕಂಥದ್ದು ಅಂತಲೇ ಹೇಳಲಾಗ್ತಾ ಇರುವಂಥದ್ದು. ಇನ್ನೊಂದೇನಪ್ಪ ಅಂತಂದ್ರೆ ಇಲ್ಲಿ ಸಾಕಷ್ಟು ವಾಹನಗಳು ಪ್ರತಿನಿತ್ಯ ಸಂಚಾರ ಮಾಡ್ತವೆ. ಅದರಲ್ಲೂ ಪೀಣ್ಯಗೆ ಬರ್ತಕ್ಕಂಥ ಏನು ಕಾರ್ಖಾನೆ ವಾಹನಗಳಿರ್ಬೋದು ಅಥವಾ ಬೇರೆ ವಾಹನಗಳಿರ್ಬೋದು, ಮತ್ತು ಇಲ್ಲಿಂದ BMTC ಬಸ್ಗಳಿರ್ಬೋದು, ಮತ್ತು ವೆಹಿಕಲ್ಸ್ ಇರ್ಬೋದು, ಮತ್ತು ಈ ಕಡೆ ಸುತ್ತಮುತ್ತ ಕಾಲೇಜ್ಗಳು ಸಹ ಇದೆ. ಇವೆಲ್ಲವೂ ಸಹ ಎಲ್ಲ ಒಂದು ಕಡೆ ಸರ್ಕಾರ ಎಲ್ಲ ಒಂದು ಕಡೆ ಕಣ್ಣಿದ್ದು ಕೂಡರಂತೆ ಇದೆ ಅಂತಲೇ ಹೇಳಲಾಗ್ತಾ ಇರೋದು. ಯಾಕಂದರೆ ಇದೊಂದು ಇಂಡಸ್ಟ್ರಿಯಲ್ ಏರಿಯಾ ಆಗಿರೋದ್ರಿಂದ ಪ್ರತಿನಿತ್ಯ ಸಾವಿರಾರು ವಾಹನಗಳು ಬಂದು ಹೋಗ್ತವೆ. ಆದರೂ ಸಹ ಈ ಒಂದು ರಸ್ತೆನ ಸರಿ ಮಾಡಿಸೋದಕ್ಕೆ ಇಲ್ಲಿವರೆಗೂ ಸಹ ಯಾವುದೇ ಸರ್ಕಾರಗಳು ಸಹ ಮುಂದಾಗಿಲ್ಲ. ಅಂದರೆ ಸುಮಾರು 4 ವರ್ಷದಿಂದ ಇದೇ ರೀತಿಯಾಗಿ ರಸ್ತೆ ಇರ್ತಕ್ಕಂಥದ್ದು. ಇಲ್ಲಿ ಒಂದಷ್ಟು ಜನ ಬರ್ತಾರೆ, ಹೋಗ್ತಾರೆ ನೋಡ್ಕೊಂಡು, ಮತ್ತೆ ಒಂದು ಸ್ವಲ್ಪ ದಿನ ಬಂದು ಮಣ್ಣಾಕಿ ಇಲ್ಲಿ ಒಂದು ಹಳ್ಳವನ್ನು ಮುಚ್ಚೋದಕ್ಕೆ ಸಹ ಪ್ರಯತ್ನ ಪಡ್ತಾರೆ ಅಷ್ಟೇ. ಆದರೆ ಸಂಪೂರ್ಣವಾಗಿ ಈ ಒಂದು ರಸ್ತೆ ನಿರ್ಮಾಣ ಮಾಡೋದಕ್ಕೆ ಯಾವುದೇ ರೀತಿಯಾಗಿ ಸಹ ಇಲ್ಲಿನ ಅಧಿಕಾರಿಗಳು ಸಹ ಎಚ್ಚೆತ್ಕೊಂಡಿಲ್ಲ. ಇಲ್ಲಿ ನಮ್ಮ ಜೊತೆ ಸಾರ್ವಜನಿಕರು ಒಬ್ರು ಇದ್ದಾರೆ, ನಾನು ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಅವರ ಸರ್, ಈ ಒಂದು ರಸ್ತೆ ಎಷ್ಟು ವರ್ಷದಿಂದ?
2 ವರ್ಷದಿಂದ ಒಂದು ಅಭಿವೃದ್ಧಿನೂ ಆಗಿಲ್ಲ ಇಲ್ಲಿ. ಏನು ಮಾಡೋದು, ಇಲ್ಲಿಂದ TVS ಹೋಗೋದಕ್ಕೆ ಸಾಕಾಗೋಗುತ್ತೆ. ಏನು ಮಾಡೋಣ? BTS ಇಲ್ಲೇ ಬರ್ತವೆ, KSRTC ಎಲ್ಲ ಗಾಡಿಗಳು, ಲಾರಿಗಳು ಎಲ್ಲ ಲೋಡ್ ಗಾಡಿ ಹೆಂಗೆ ಹೋಗೋಕ್ಕಾಗುತ್ತೆ ಇಲ್ಲಿ? 14-15 ಸಾವಿರ ಕೋಟಿ ಟ್ಯಾಕ್ಸ್ ಕಟ್ತೀವಿ ವರ್ಷಕ್ಕೆ, ಗಾಡಿ ರೋಡ್ ಟ್ಯಾಕ್ಸು.
ಅಂದ್ರೆ ಈಗ ಇದು
ಈ ರೋಡ್ಗಳು ಪ್ಯಾಚ್ ಹಾಕೋಕ್ಕಾಗಲ್ವ ಸರ್? ಓಲಿ ಅಟ್ಲೀಸ್ಟು ಅವ್ರು ಏನು ತಾರ ಹಾಕೋದು ಒಂದು ಸ್ವಲ್ಪ ನಿಧಾನಕ್ಕೆ ಹಾಕ್ಲಿ, ಬೇಡ ಅಂತ ಹೇಳಲ್ಲ, ಇರ್ತದೆ ಎಲ್ಲರಿಗೂ. ಪ್ಯಾಚ್ ಹಾಕೋಕ್ಕಾಗಲ್ಲ ಅಂದಮೇಲೆ ಇನ್ನೇನಕ್ಕೆ ಸರ್ ಸರ್ಕಾರ ನಡೆಸ್ಬೇಕು ಅವರು?
ಅಂದ್ರೆ ಈಗ
ಏನು Greater Bengaluru ಮಾಡ್ತಾರಂತ ಏನು ಬದನೆಕಾಯಿ ಇರೋ ಗುಂಡಿಗಳು ಮುಚ್ಚಕ್ಕೆ ಯೋಗ್ಯತೆ ಇಲ್ಲ. ಏನು ಯಾರಪ್ಪನ ದುಡ್ಡು ಅದು? ನಮ್ಮಪ್ಪನ ದುಡ್ಡೇ. 750 ಕೋಟಿ ಫ್ಲೋವರ್ ಖರ್ಚು ಮಾಡಿದ್ರು. ಆ ದುಡ್ಡೆಲ್ಲ ಮನೆ ತಿರ್ಗಾ ಹೊಸ್ದಾಗಿ ಮಾಡ್ತಾ ಇದ್ದಾರೆ ಕಿತ್ತಿ. ಯಾರು ದುಡ್ಡು ಅದು? ನಮ್ಮ ತೆರಿಗೆಗೆ ದುಡ್ಡು. ಕೇಳಲ್ಲ ಅವರು, ಹೇಳಲ್ಲ.
ಇಂಡಸ್ಟ್ರಿಯಲ್ ಏರಿಯಾದಿಂದನೇ ಅಲ್ಲ, ಇಲ್ಲಿಂದನೇ ಸುಮಾರು ಟ್ಯಾಕ್ಸ್ ಪೇ ಆಗ್ತದೆ, ಬಟ್ ಇಲ್ಲೇ ಈ ರೀತಿ
ಇಂಡಸ್ಟ್ರಿಯಲ್ ಏರಿಯಾದಲ್ಲೂ ಕೇಳಲ್ಲ, ಯಾರು ಕೇಳ್ತಾ ಇಲ್ಲ. ಹೌದು, ಹೇಳ್ತಾ ಇದ್ದೀನಲ್ಲ ಸರ್, ಇಂಡಸ್ಟ್ರಿಯಲ್ ಏರಿಯಾದ ಬಿಟ್ಟು ವೆಹಿಕಲ್ ಟ್ಯಾಕ್ಸ್ ನಾನು ಹೇಳ್ತಾ ಇರೋದು 14ರಿಂದ 14 ಲಕ್ಷ 15,000 ಕೋಟಿ ಟ್ಯಾಕ್ಸ್ ಬೀಳುತ್ತೆ ವರ್ಷಕ್ಕೆ. ಒಂದು ಈ ರೋಡಲ್ಲಿ ಹೋಗ್ತಾ ಇರ್ತೀವಿ, RTO ಬಂದು ಹಿಡ್ಕೊಂಡ ಅಂದ್ರೆ ಟ್ಯಾಕ್ಸ್ ಕಟ್ಟಿಲ್ಲ ಅಂದ್ರೆ ಗಾಡಿ ಸೀಜ್ ಮಾಡ್ತಾನೆ. ರೋಡ್ ಕೇಳೋರು ಯಾರು? ಇವೆಲ್ಲ ಮಾಡ್ಸಿರ್ತಾನೆ, ನಾವು ಕರೆಕ್ಟಾಗಿ ಕಟ್ಬೋದು ಅಲ್ವಾ ಸರ್? FC ಮಾಡಬೇಕು, ಇನ್ಶೂರೆನ್ಸ್ ಕಟ್ಟಬೇಕು, ಟ್ಯಾಕ್ಸ್ ಕಟ್ಟಬೇಕು, ಡ್ರೈವರ್ ಸಂಬಳ ಕೊಡಬೇಕು.
ಯಾವ
ನೋ ಎಂಟ್ರಿ ಮಾಡಿದ್ದಾರೆ, 11 ಗಂಟೆಗೆ ಬಿಡ್ತಾರೆ, 4 ಗಂಟೆ ಕ್ಲೋಸ್ ಮಾಡ್ತಾರೆ. ನಾವೇನು ಜೀವನ ಮಾಡೋದು? ಡ್ರೈವರ್ಗೆ 1,000 ರೂಪಾಯಿ ಸಂಬಳ, ಒಂದು ದಿನಕ್ಕೆ 1,000 ರೂಪಾಯಿ ಸಂಬಳ ಸರ್. ಅವ್ನು ಹೋಗಿ ಇಲ್ಲಿ ಬಂದು ನಾವು ನೋ ಎಂಟ್ರಿ ತಗಲಾಕಂಡ್ರೆ 200 ರೂಪಾಯಿ ಎಕ್ಸ್ಟ್ರಾ ಕೊಡ್ಬೇಕು, 200-300 ರೂಪಾಯಿ. ಅವನು 9 ಗಂಟೆಗೆ ಎಕ್ಸಿಟ್ ಆಗ್ತಾನೆ. ಇವ್ರು ಮಾತ್ರ ಕಾರವರೆಲ್ಲ APರೆಲ್ಲ ಆರಾಮಾಗಿ ಓಡಾಡ್ತಾರೆ. ನಾವು ಗೂಡ್ಸ್ ಗಾಡಿಯಲ್ಲಿ ರೋಡಲ್ಲಿ ಸಾಯ್ಬೇಕು. ನಾವು ದಿನ ದುಡಿಮೆ ಮಾಡಕ್ಕೆ ಬರೋ ಸರ್, ರೋಡಿಗೆ ಸೋಕಿಂಗ್ ಮಾಡಕ್ಕೆ ಬರಲ್ಲ ನಾವು, ಅಲ್ವರಾ?
ಈ ಕ್ಷೇತ್ರದ MLA ಯಾರು ಬರ್ತಾರೆ ಇದಕ್ಕೆ?
ಅಲ್ಲ, ಬರೋದು ಮುನಿರತ್ನ ಬರ್ಬೋದು, ಪಾಪ ಏನು ಮಾಡೋಕ್ಕಾಗಲ್ಲ. ಅವರು ಬಂದು ಇಲ್ಲಿ ನಿಂತ್ಕೊಳ್ಳೋಕ್ಕೂ ನೋಡೋಕ್ಕಾಗಲ್ಲ. ಈಗ ಕಾಂಗ್ರೆಸ್ ಸರ್ಕಾರ ಇದೆ, ಅವರು ಫಂಡ್ ರಿಲೀಸ್ ಮಾಡಿರ್ತಾನೆ, ಇಲ್ಲಿ ಪ್ಯಾಚ್ ಹಾಕಿ ರೆಡಿ ಮಾಡ್ತಾರೆ, ಎಲ್ಲಾರ್ದು ಇದೆ. ಅವ್ರು ಬಂದಾಗ ಇವ್ರನ್ನ ಇದು ಮಾಡ್ತಾರೆ, ಇವ್ರು ಬಂದಾಗ ಅವ್ರ ಮೇಲೆ ಹಾಕ್ತಾರೆ. ಯಾರು ಬರಲಿ ನಮ್ಗೆ ಹೇಳ್ತಾರೆ ಏನು ಗೊತ್ತಾ, ಅಟ್ಲೀಸ್ಟ್ ಪ್ಯಾಚ್ ಹಾಕ್ಬೋದಲ್ಲ ಸರ್.
ಮಳೆ ಬಂದ್ರೆ ಯಾವ ರೀತಿ ಇರ್ತದೆ ಇಲ್ಲಿನ ಪರಿಸ್ಥಿತಿ?
ಸರ್ ಮಳೆ ಬಂದರೆ ಓಡಾಡೋಕ್ಕೆ ಆಗಲ್ಲ ಸರ್ ಇಲ್ಲಿ ರೋಡಲ್ಲಿ.
ಮಳೆ ಬಂದ್ರೆ ಯಾವ ರೀತಿ?
ಈಗಲೇ ಈಗ ಓಡಾಡೋಕ್ಕಾಗಲ್ಲ, ಮಳೆ ಬಂದ್ರೆ ಹೆಂಗಿರ್ತಾಳು? ಎಷ್ಟು ಜನ ಗುಂಡಿಗಳು ಬೀಳ್ತಾರೆ ಗೊತ್ತಾ? ನೀರು ತುಂಬ್ಕೊಂಡಿರ್ತಾರೆ ಪಾಪ, ಎಲ್ಲೋಯ್ತಾರೆ ಟೂ ವೀಲರಲ್ಲ, ಎಲ್ಲ ಬಿದ್ಕತಾರೆ. ಅವ್ರು ಬಂದು ಎಲ್ಲರೂ ಎತ್ತೋದು. ಅದು ದೊಡ್ಡ ಗಾಡಿಗಳು ದಡ ಬಡ ಅಂತ ಏನೋ ಒಂದು ಮಾಡ್ಕೊ ಬರ್ತಾರೆ. ಚಿಕ್ಕ ಗಾಡಿ ಟೂ ವೀಲರ್ ನೀರು ತುಂಬ್ಕೊಂಡಾಗ ಅವ್ರಿಗೆ ಏನು ಮಾಡ್ತಾನೆ ಹೇಳಿ ಪಾಪ? ಕಲ್ಲು ಒಂದು ಚಿಕ್ಕದೊಂದು ಕಲ್ಲು ಸಿಕ್ಕರು ದಡ್ಕನ್ ಕೆಳಗೆ ಬಿದ್ದೋಯ್ತಾನೆ.
DK Shivakumar ಅವರು ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ,
ಯಾವ ಬದ್ನೇಕಾಯಿ ಬೆಂಗಳೂರು ಸರ್ ಇರೋದು? ಗುಂಡಿ ಪ್ಯಾಚ್ ಮಾಡಿ ಪ್ಯಾಚ್ ಹಾಕಕ್ಕೆ ಹೇಳಿ ಸರ್ ಸಾಕು. ಗ್ರೇಟ್ ಬೆಂಗಳೂರಿಗೆ ಹೋಲಿ ಇರೋದಕ್ಕೆ ಪ್ಯಾಚ್ ಹಾಕಕ್ಕೆ ಹೇಳಿ ಸಾಕು. ಏನು Greater Bengaluru ಮಾಡ್ತಾರೆ ಇವರು?
ಸಿದ್ದರಾಮಯ್ಯನವ್ರಿಗೆ ಅವರು
ಅಲ್ಲ ಸರ್, ನಾನು ಯಾರ್ಯಾರು ಸರ್ಕಾರ ಬರಲಿ, ನಾನು ಇವರು ಅವರು ಅಂತ ಹೇಳ್ತಾ ಇಲ್ಲ. ಒಟ್ಟಿಷ್ಟು ಪ್ಯಾಚ್ ಹಾಕಕ್ಕಾಗಲ್ಲ ಅಂದಮೇಲೆ ನಾವು ಇನ್ನೇನು ಮಾಡಿದ್ರು? ಜಲ್ಲಿಗಳು ಇಲ್ವಾ? ಸಾವಿರಾರು ಕೋಟಿ ಟ್ಯಾಕ್ಸ್ ಬರ್ತೀರಾ, ಮುಂದೆಗಡೆಯಿಂದ ರೋಡ್ ಹಾಕ್ಸ್ತೀರಾ, ಹಿಂದೆಗಡೆಯಿಂದ ಹಾಕೊಂಡು ಹೋಗ್ತೀರಾ. ಯಾರಪ್ಪನ ದುಡ್ಡು? ನಮ್ಮದೇ ದುಡ್ಡು, ತೆರಿಗೆ ದುಡ್ಡು. ಅಲ್ಲಲ್ಲ, ನಾವು ಕಟ್ಟಿಲ್ಲ ಅಂದ್ರೆ ನೀವು ಬಿಡ್ತೀರಾ? ಯಾವುದೋ ಅರ್ಧ ಸೈಟ್ ಅವ್ರಿಗೆ ಏನೋ 3 ಅಡಿ ಜಾಗ ಬಿಡಬೇಕು, ಅದು ಬಿಡಬೇಕು, ಬೆಳೆಕಾಳು ಬಿಡಬೇಕು ಅಂತಾರೆ. ನಾವು ಕಷ್ಟ ಬಿದ್ದು ತಗೊಂಡಿರ್ತೀವಿ, ನಮ್ಮ ಜಾಗ ನಾವು ಕಟ್ಕೊಳ್ಳೋಕೆನೆ ಇಲ್ದಿರೋದೆಲ್ಲ. ಒಂದಕ್ಕೆ ಡಬಲ್ ಟ್ಯಾಕ್ಸು, 100 ರೂಪಾಯಿದು ಬಾಂಡ್ ಪೇಪರ್ ಇವಾಗ 1000 ರೂಪಾಯಿ ಕೂತದೆ. ಕರೆಂಟ್ ಬಿಲ್ಲು ಒಂದು ಇಲ್ಲಿ ಫ್ಯಾಕ್ಟ್ರಿಗಳಲ್ಲಿ ಇಂಡಸ್ಟ್ರಿಯಲ್ ಏರಿಯಾಕ್ಕೆ 6,000 7,000 ಬತ್ತಿದ್ದು, ಇವತ್ತು 15-20 ಸಾವಿರ. ಯಾರು ಸರ್ ಕೇಳೋರು? ಯಾರು ಇಲ್ಲ ಸರ್ ಇವ್ರನ್ನ. ಇವ್ರು ಬಿಂದಾಗೆ ಇಷ್ಟ ಬಂದಂಗೆ ಮಾಡ್ತಾ ಇದ್ದಾರೆ ಅಷ್ಟೇ, ಏನು ಮಾಡೋಕ್ಕಾಗಲ್ಲ, ಪರಿಸ್ಥಿತಿ ಹಂಗಿದೆ.
ಹಾಂ,
Peenya industrial ಏರಿಯಾದ ರಸ್ತೆ ಇದು ಹೇಗಿದೆ ಅಣ್ಣ ರಸ್ತೆ?
ಒಟ್ಟು ಕಚಡ ರೋಡು ಅಂದರೆ Peenya, ಬೇರೆ ಯಾವುದು ತಿಳ್ಕೊಳಕ್ಕೆ ಹೋಗ್ಬೇಡಿ. ಅಷ್ಟು ಅಧ್ವಾನ ಆಗ್ಬಿಟ್ಟಿದೆ ರೋಡು. ಅಂದರೆ ಇದು ಈ ರೋಡ್ ಬಂದು ದಾಸರಳ್ಳಿ ವಿಧಾನಸಭಾ ಕ್ಷೇತ್ರ ಇದು. ಯಾವ ರೋಡ್ ಇಲ್ಲಿಂದ ಸ್ಟುಡಿಯೋ ತನಕ ನೋಡಿ ಇದೇ ಗೋಳೆ. ಡೈಲಿ ಎಷ್ಟು ಜನ ಬೀಳ್ತಾರೆ, ಎಷ್ಟು ಜನ ಹೇಳ್ತಾರೋ ಯಾರಿಗೂ ಗೊತ್ತಿಲ್ಲ. ಕರ್ನಾಟಕ ನಮ್ಮ ಸರ್ಕಾರದವ್ರಿಗಂತೂ ಫಸ್ಟ್ ಅದು ಹೆಂಗೆ ಹೇಳ್ತಾರಲ್ಲ, ಕಣ್ಣು ಕಾಣಲ್ಲ, ಕಿವಿನೂ ಕೇಳ್ಸಲ್ಲ. ದುಡ್ಡು ಮಾತ್ರ ಕಲೆಕ್ಷನ್ ಮಾಡ್ತಾರೆ, ಜೋಬಲ್ಲಿ ಇಟ್ಕೊತಾರೆ, ಇಲ್ಲ ಏನೋ ಒಂದು ಮಾಡ್ತಾರೆ. ಇಲ್ಲಿ ನನ್ನ ಮಗ ಬಿದ್ದು ಸಾಯ್ಲಿ ಬಿಡು, ಅವ್ರ ಮನೆ ಯಾರು ಏನು ಸಾಯಲ್ವಲ್ಲ, ಬೇರೆ ಕಸ್ಟಮರ್ ತಾನೇ ಸಾಯೋರು. ಇದು ಕೇಳಿದ್ರೆ ಯಾವನ್ನ ಹೇಳಿದ್ರೆ ಕೇಳಿದ್ರೆ ಅವ್ರನ್ನೇ ನೀವು ಮಾತಾಡ್ಕೊ ಹೋಗ್ರಿ, ನಿಮ್ಮ MLA ಕೇಳ್ರಿ ಅಂತಾರೆ. ಯಾರು ಹೋಗಿ ಕೇಳ್ತಾರೆ?
ಈಗ ಎಷ್ಟು ಜನ ಈಗ ಯಾರು ಮಾತಾಡೋಕೆ ಹೋದ್ರು ಏನಾಗುತ್ತೆ ಸಮಸ್ಯೆ? ಈ ಏನು ನಿನ್ಗೆ ಯಾಕೆ ಬೇಕು, ನನಗೆ ಯಾಕೆ ಬೇಕು, ಬಿದ್ದನ್ ಬಿದ್ದು ಸಾಯ್ಲಿ ಬಿಡು ಅಂತಾರೆ ಜನ. ಹೇಳ್ತಾರ ಇಲ್ಲ ಸರ್? ಮೊನ್ನೆ ಅರವಿಂದ್ ಮೋಟರ್ಸ್ ಹತ್ರ ಸ್ಪಾಟ್ BTS ಅನ್ನು ಹತ್ತಿಸ್ಕೊಂಡೋದೆ, ಹಳ್ಳದಲ್ಲಿಟ್ಟು ಸ್ಕಿಡ್ಡಾಗಿ ಬಿದ್ದ, ಇವ್ನ ಮೇಲೆ ಹತ್ತಿಸ್ಕೊಂಡೋದೆ. ಯಾರು ಬರ್ತಾರೆ ಜವಾಬ್ದಾರಿ ಯಾರು ಸರ್? ಏನು 4 ದಿನ ಒಂದು ಎರಡು ಬಾಂಡ್ಲಿ ಮಳ್ಳಾಕ್ತಾರೆ, ಮೂರನೇ ದಿನ ಗಾಳಿ ನೀರು ಬಂದರೆ ಎಲ್ಲ ಕಿತ್ಕೊಂಡು ಹೋಗ್ತದೆ. ಅಲ್ಲಿ 2 ವರ್ಷ ಮೇಲೆ ಆಗಿದೆ ಸರ್. 2 ವರ್ಷ ಇವ್ ಸರ್ಕಾರ ಬಂದಾಗಿಂದ ಇದಕ್ಕೊಂದು ತಾರೋ ಇಲ್ಲ, ಒಂದು ಜಲ್ಲಿನೂ ಇಲ್ಲ.
ಅಂದ್ರೆ ಈಗ ಕಾರ್ಖಾನೆಗಳಿಂದನೇ ಜಾಸ್ತಿ ಟ್ಯಾಕ್ಸ್ ಹೋಗ್ತದೆ, ಬಟ್ ಇಲ್ಲಿಗೆ ಈ ತರ ರಸ್ತೆ ಇತ್ತಂದ್ರೆ
ಹಾಂ, ಅವ್ರಿಗೇನು ಸರ್ ದುಡ್ಡು ಬೇಕಷ್ಟೇ, ಜನ ಹೆಂಗಾರ ಆಗಲಿ ಬಿಡಿ ಅಲ್ವಾ?
ಅಲ್ಲ, DK Shivakumar brand Bengaluru ಮಾಡ್ತೀನಿ ಅಂತ ಹೇಳ್ತಾರೆ.
ಏನಕ್ಕೆ ಇದು ನೀವು ಹೋಗ್ಲಿ ಸಿಟಿ ಒಳಗೆ ರಾಜಾಜಿನಗರ ನೋಡಿದ್ದೀರಾ ಅಲ್ಲ, ಯಶವಂತಪುರ ನೋಡಿದ್ದೀರಾ, ಕಾಮಾಕ್ಷಿ ಪಾಳ್ಯ, ಯಾವ ರೋಡ್ ಚೆನ್ನಾಗವ ಸರ್? ಎಲ್ಲ ಹಳ್ಳಗುಂಡಿನೇ. ಯಾಕೆ ಎಲ್ಲ ಹಳ್ಳಗುಂಡಿನೇ ಇದೆ.
ಸರ್ಕಾರಕ್ಕೆ ಏನ್ ಹೇಳ್ತೀರಣ್ಣ?
ದಯವಿಟ್ಟು ಫಸ್ಟ್ ಈ ಗುಂಡಿ ಮುಚ್ಚಕ್ಕೆ ಹೇಳಿ, ಜನ ಸಾಯ್ದಂಗೆ ಒಂದು ಸ್ವಲ್ಪ ಶೇಪ್ ಮಾಡೋಕೆ ಹೇಳಿ ಅಷ್ಟೇ, ಬೇರೆ ಏನಿಲ್ಲ.
ಇಲ್ಲಿ ಬೇಕಾದ ಬೇಸಿಕ್ ನೀಡ್ಸ್ ಒಂದು ರಸ್ತೆ ಇರ್ಬೋದು ಮತ್ತೆ ಒಂದು ಒಳ ಚರಂಡಿ ವ್ಯವಸ್ಥೆ ಇರ್ಬೋದು, ಅದು ಸಹ ಸಂಪೂರ್ಣವಾಗಿ ಯಾವುದೇ ರೀತಿ ಮಾಡಲು ಇಲ್ಲಿ ವಿಫಲ ಆಗಿರ್ತಕ್ಕಂಥದ್ದು. ಮತ್ತೊಂದ್ ಕಡೆ ಏನು ಇಲ್ಲಿನ ಸಾರ್ವಜನಿಕರ ಆಕ್ರೋಶ ಅಂದ್ರೆ ಸರ್ಕಾರ ಯಾವುದೇ ರೀತಿಯಾಗಿ ಬಿಲ್ಲನ್ನ ಪಾವತಿ ಮಾಡ್ತಾ ಇಲ್ಲ, ಹಾಗಾಗಿ ಈ ಒಂದು ರಸ್ತೆನ ಸರಿ ಮಾಡಿಸೋದಕ್ಕೆ ಸಹ ಆಗ್ತಿಲ್ಲ ಅಂತೇಳಿ ಇಲ್ಲಿನ ಸಾರ್ವಜನಿಕರು ಸಹ ಹೇಳ್ತಿರುವ. ಒಟ್ಟಾರೆಯಾಗಿ ಅಂದ್ರೆ ಈ ಒಂದು ರಸ್ತೆ ನಿಮ್ಗೆ ಇನ್ನೊಂದ್ಸಲ ತೋರಿಸ್ತೀನಿ, ಅಂದ್ರೆ ಇದು ಒಂದು ಭಾಗ ಅಲ್ಲ, ನೀವು ಬೇಕಾದ್ರೆ ಆ ಕಡೆ ಸಹ ನೋಡ್ತಾ ಇರ್ಬೋದು, ಆ ಕಡೆನೂ ಇದೇ ರೀತಿಯಾದಂಥ ಪರಿಸ್ಥಿತಿ ಇದು.
ಅಲ್ಲೇ ಮುಂದೆ ಹೋಗಿ ಸರ್, ಹಂಗೆ ಮುಂದೆ ಹೋಗಿ, ಎರಡು ಇದೆ ಗುಂಡಿ.
ಇದಕ್ಕನ್ನ ಹೆಚ್ಚಾಗಿ ಅಲ್ಲಿನೂ ಸಹ ಒಂದು ಗುಂಡಿಗಳಿರ್ತಕ್ಕಂಥದ್ದು ಸಹ ಅಂತಾನೆ ಹೇಳ್ತಾ ಇರುವಂತ.
ಎಲ್ಲ ಸಿಗ್ನಲ್ ಅಲ್ಲಿ ನೋಡಿ ಎಲ್ಲ.
ಅಂದ್ರೆ ಇದು TVS ಅಂದ್ರೆ TVS signal ಬರುತ್ತೆ, ಮತ್ತೆ ಪೀಣ್ಯಾಗ ಹೋಗುತ್ತೆ, ಇಲ್ಲಿಂದ ಲಗ್ಗೆರೆ ಕೂಡ ಹೋಗ್ತದೆ, ಮತ್ತೆ ಈ ಕಡೆ ತುಮಕೂರು ಹೈವೇ ಇರ್ಬೋದು, ಮತ್ತೆ ಪೀಣ್ಯ ಇರ್ಬೋದು, ಮತ್ತೆ ಜಾಲಹಳ್ಳಿ ಕ್ರಾಸ್ ಇರ್ಬೋದು, ಈ ಕಡೆ ಎಲ್ಲ ಕನೆಕ್ಟ್ ಆಗ್ತಕ್ಕಂಥ ಜಾಗ ಇದು. ಇದು ಸಹ ಎಲ್ಲೋ ಒಂದ್ ಕಡೆ ಅಂದ್ರೆ ಈ ರಸ್ತೆ ಸಂಪೂರ್ಣವಾಗಿ ದುಸ್ಥಿತಿಗೆ ಒಳಗಾಗಿರ್ತಕ್ಕಂಥ, ಅಂದ್ರೆ ಈ ರಸ್ತೆಯಲ್ಲಿ ಯಾರು ಸಹ ವಾಹನ ಸಂಚಾರ ಮಾಡೋದಕ್ಕೆ ಬರಲ್ಲ ಆ ರೀತಿಯಾಗಿರ್ತಕ್ಕಂಥದ್ದು. ಅಂದ್ರೆ ಇಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಆಗಿರೋದ್ರಿಂದ ಇಲ್ಲಿ ಲೋಡೆಡ್ ಗಾಡಿಗಳಿರ್ಬೋದು, ಮತ್ತೆ ಯಾವ್ದಾದ್ರು ಖಾಲಿ ವೆಹಿಕಲ್ಸ್ ಇರ್ಬೋದು, ಅಂದ್ರೆ ಈ ರಸ್ತೆಗೆ ಬಂದು ಇಂಡಸ್ಟ್ರಿಯಲ್ ಅಂದ್ರೆ ಕಂಪ್ನಿಗೆ ಬಂದು ಹೋಗ್ಲೇಬೇಕಾದಂಥ ಪರಿಸ್ಥಿತಿಯಿಂದ ಜನರದಾಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಈ ಒಂದು ಪೀಣ್ಯ ಅಂದ್ರೆ ಇಂಡಸ್ಟ್ರಿಯಲ್ ಏರಿಯಾ ಅಂತಂದಾಗ ಅದಕ್ಕೆ ಸರಿಯಾದ ರೀತಿಯಾದಂಥ ಒಂದು ರಸ್ತೆ, ಬೇಸಿಕ್ ನೀಡ್ಸ್ ಆದಂಥ ಒಂದು ರಸ್ತೆ ಮತ್ತು ಒಳ ಚರಂಡಿ ಇರ್ಬೇಕಾದ್ರೆ ಈ ಒಂದು ಅಂದ್ರೆ ಸಾಕಷ್ಟು ಜನ ಸಂಚಾರ ಮಾಡ್ತಕ್ಕಂಥ ಒಂದು ರಸ್ತೆನೇ ಈ ರೀತಿ ಆಗಿದ್ರೆ ಇನ್ನು ಜನಸಾಮಾನ್ಯರ ಪರಿಸ್ಥಿತಿ ಏನು ಅಂತಕ್ಕಂಥದ್ದು ಇಲ್ಲಿನ ಜನರ ಆಕ್ರೋಶ ಆಗಿರ್ತಕ್ಕಂಥ. ಅದರಲ್ಲೂ ಸಹ ಪ್ರತಿನಿತ್ಯ ಕಂಪನಿಗಳಿಗೆ ಬಂದು ಹೋಗ್ತಕ್ಕಂಥವ್ರು ಪ್ರತಿನಿತ್ಯ ತಮ್ಮ ಜೀವನ ಕೈಯಲ್ಲಿ ಇಟ್ಕೊಂಡು ಇಲ್ಲಿ ಒಂದು ಸಂಚಾರ ಮಾಡ್ಬೇಕಾಗಿರ್ತಕ್ಕಂಥದ್ದು. ಅದು ಮಳೆ ಬಂದಂಥ ಸಂದರ್ಭದಲ್ಲಿ ರಸ್ತೆ ಅದು ಎಲ್ಲಿದೆ ಅಂತಕ್ಕಂಥ ಇಲ್ಲಿ ಚಿತ್ರಣ ಸಿಗೋದಿಲ್ಲ. ಈ ರೀತಿಯಾದಂಥ ಪರಿಸ್ಥಿತಿ ನಮ್ಮ ಬೆಂಗಳೂರಿನದು ಆಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ನಿಶಾಂತ್ ಜೊತೆ ದರ್ಶನ್ ಯಲವಾಗ್ಲು, Sthree News Kannada.